ಅಂಕೋಲ ತಾಲೂಕಿನ ವಾಸರ್ ಕುದ್ರಿಗೆಯ 1ನೇ ತರಗತಿ ವಿದ್ಯಾರ್ಥಿನಿಯಾದ Aradhya Thimmanna Nayak India Book of ರೆಕಾರ್ಡ್ಗೆ ಸಾಧನೆ ಮಾಡಿದ್ದಾಳೆ.
ಯಾರಿವರು?
ಇವರು ಕುವೆಂಪು.
ಇವರ ಮಹಾಕಾವ್ಯ?
ಇವರ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ.
ಇವ್ರು ಯಾರು ನೋಡು?
ಇವರು ದರಾ ಬೇಂದ್ರೆ. ಇವರ ಕೃತಿ ಸಖಿ ಗೀತ.
ಇವ್ರು ಯಾರು ಪುಟ್ಟ?
ಇವರು ಗೌರೀಶ್ ಕಾಯ್ಕಿಣಿ, ಜಯಂತ್ ಕಾಯ್ಕಿಣಿ ಅವರ ತಂದೆ.
ಇವ್ರು ಯಾರು?
ಇವರು DVG. ಇವರ ಕೃತಿ ಮಂಕುತಿಮ್ಮನ ಕಗ್ಗ.
ಇವ್ರು ಯಾರು ಮರಿ?
ಇವರು ಕಯ್ಯಾರ ಕಿಂಜಣ್ಣ ರೈ. ಇವರ ಕೃತಿ ಪದ್ಮ ಮಂಜರಿ ಚೇತನ ಪಂಚಮಿ.
ಆರಾಧ್ಯ ನಾಯಕ್ ಹಿತ್ತಲಮಕ್ಕಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 1ನೇ ತರಗತಿ ವಿದ್ಯಾರ್ಥಿನಿಯಾಗಿದ್ದು, ಈ ಪುಟ್ಟ ಪೋರಿ ಪ್ಲಾಸ್ಟಿಕ್ ಬಗ್ಗೆ ಜಾಗೃತಿ ಮೂಡಿಸುವ ಭಾಷಣ ಮಾಡಿದಾಳಲ್ಲದೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಪ್ರತಿ ಪ್ರಶ್ನೆಗಳಿಗೆ ಉತ್ತರಿಸಿ ಏರ್ಪಡಿಸಿದ ಎಲ್ಲಾ ಪರೀಕ್ಷೆಗಳನ್ನು ತೇರ್ಗಡೆಯಾಗಿ ಸಾಧನೆ ಮಾಡಿದ್ದು ಎಲ್ಲರೂ ಹೆಮ್ಮೆ ಪಡುವಂತಾಗಿದೆ.
ಹೆಸರೇನು ಮಗಳೇ?
ಆರಾಧ್ಯ.
ಪ್ಲಾಸ್ಟಿಕ್ ಬಗ್ಗೆ ಮಾತಾಡ್ತೀಯಾ? ಮಾತಾಡು.
ಪ್ಲಾಸ್ಟಿಕ್ ತಯಾರಿಕೆಯಲ್ಲಿ ಬಳಸಲ್ಪಡುವ ಪಾಲಿಇಥಿಲೀನ್ 1933ರಲ್ಲಿ ಇಂಗ್ಲೆಂಡ್ ನಾರ್ತ್ವಿಚ್ ಎಂಬ ರಾಸಾಯನಿಕ ಕಾರ್ಖಾನೆ ಒಂದರಲ್ಲಿ ಹುಟ್ಟಿಕೊಂಡಿತು. ಆಮೇಲೆ ಎರಡನೇ ಮಹಾಯುದ್ಧದಲ್ಲಿ ಇಂಗ್ಲಿಷ್ ಪಡೆಗಳು ಬಳಸಿದವು. ಆಮೇಲೆ ಎಲ್ಲ ಕಡೆಯೂ ಹರಡಿಕೊಂಡಿತು. ಅದರಿಂದ ಆಗುವ ದುಷ್ಪರಿಣಾಮಗಳು ಎಲ್ಲೆಂದರಲ್ಲಿ ಎಸೆಯುವುದರಿಂದ ಭೂಮಿಯ ಫಲವತ್ತತೆ ನಾಶವಾಗುತ್ತದೆ.
ಈಕೆ ವಾಸರ್ ಕುದ್ರಿಗೆಯ ಮಧುರಾ ಮತ್ತು ತಿಮ್ಮಣ್ಣ ನಾಯಕರ ಪುತ್ರಿ. ಇವರು ಈಗ ಗೋಕರ್ಣದ ಹಿತ್ತಲಮಕ್ಕಿಯಲ್ಲಿ ವಾಸಿಸುತ್ತಿದ್ದಾರೆ. ನಮ್ಮ ಗ್ರಾಮದ ಮಣ್ಣಿನಲ್ಲಿ ಏನೋ ಒಂದು ಶಕ್ತಿ ಇದೆ. ಹಲವಾರು ಪ್ರತಿಭೆಗಳು ಸಾಧನೆ ಮಾಡುತ್ತಿದ್ದಾರೆ. ಅವರ ಜೊತೆ ಈ ಪುಟ್ಟ ಪ್ರತಿಭೆಯ ಸಾಧನೆ ಹೆಮ್ಮೆ ತಂದಿದೆ. ಅವಳ ಭವಿಷ್ಯ ಉಜ್ವಲವಾಗಲಿ ಎಂದು ವಾಸರಕುದ್ರಿಗೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರದೀಪ್ ನಾಯಕ್ ತಿಳಿಸಿದ್ದಾರೆ.
ಗಣೇಶ ಸ್ತುತಿ ಹೇಳು ಮರಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಯೇ.
ಪ್ರವಾಸಿ ತಾಣ ಗೋಕರ್ಣ ಹಾಗೂ ಅಂಕೋಲಾ ಸೇರಿದಂತೆ 2 ತಾಲೂಕುಗಳ ಬೆಸೆಯುವ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಗಂಗಾವಳಿ ಮಂಜುಗುಣಿ ಸಂಪರ್ಕ ಕಲ್ಪಿಸುವ ಸೇತುವೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು, ಮಳೆಗಾಲದಲ್ಲಿ ಯೋಜನಾ ಪ್ರದೇಶದ ಜನರಿಗೆ ತೊಂದರೆ ಉಂಟಾಗುವ ಎಲ್ಲ ಸಾಧ್ಯತೆಗಳಿವೆ. 6 ವರ್ಷದ ಹಿಂದೆ ಇಂದಿನ ಮುಖ್ಯಮಂತ್ರಿ ಅಂದು ಅಧಿಕಾರದಲ್ಲಿದ್ದಾಗ ಮಂಜೂರಾದ ಕಾಮಗಾರಿ ಇದುವರೆಗೂ ಪೂರ್ಣಗೊಳ್ಳದೆ ನೆನೆಗುದಿಗೆ ಬಿದ್ದಿದೆ. ಕಳೆದ ವರ್ಷ ಹಲವು ಸಂಘಟನೆ, ಸ್ಥಳೀಯರ ಹೋರಾಟ, ಕುಮಟಾ ಹೊನ್ನಾವರ ಕ್ಷೇತ್ರ ಶಾಸಕರ ಭೇಟಿ, ಹೀಗೆ ಹಲವು ಪ್ರಯತ್ನದಲ್ಲಿ ಕಾಮಗಾರಿಗೆ ತುಸು ವೇಗ ಪಡೆದಿತ್ತು. ಈ ಮಳೆಗಾಲದೊಳಗೆ ಸಂಚಾರಕ್ಕೆ ಮುಕ್ತವಾಗುತ್ತದೆ ಎನ್ನಲಾಗಿತ್ತು. ಆದರೆ ಪ್ರಸ್ತುತ ಸ್ಥಿತಿ ನೋಡಿದ್ರೆ ಮುಂದಿನ ಮಳೆಗಾಲಕ್ಕೂ ಮುಗಿಯುವ ಲಕ್ಷಣ ಕಾಣ್ತಿಲ್ಲ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ.
ಸೇತುವೆ ಸಂಪೂರ್ಣ ಮುಗಿದಿದೆ. ಆದರೆ ಎರಡು ಕಡೆ ಅಪ್ರೋಚ್ ರಸ್ತೆ ನಿರ್ಮಾಣ ಹಂತದಲ್ಲಿದ್ದು, ಗಂಗಾವಳಿ ಭಾಗದ ರಸ್ತೆಗೆ ಖಾಸಗಿಯವರು ತಮ್ಮ ಜಾಗ ಬಿಟ್ಟುಕೊಡುವುದಿಲ್ಲ ಎಂದು ಈಗ ಪಟ್ಟು ಹಿಡಿದಿದ್ದಾರೆ ಎನ್ನಲಾಗಿದೆ. ಮಂಜುಗುಣಿ ಭಾಗದಲ್ಲಿ ಅಂಡರ್ ಪಾಸ್ ರಸ್ತೆ ನಿರ್ಮಾಣಕ್ಕೂ ತಕರಾರು ಬಂದಿದೆ ಎನ್ನಲಾಗಿದ್ದು, ಪೂರ್ಣಗೊಳ್ಳುವ ಅಂತಿಮ ಹಂತದಲ್ಲಿ ಈ ತೊಡಕನ್ನ ಹೇಗೆ ಬಗೆಹರಿಸುತ್ತಾರೋ ಎಂಬುದು ತಿಳಿಯದಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಅಥವಾ ಉಪವಿಭಾಗಾಧಿಕಾರಿಯವರು ಈ ಹಿಂದೆ ಜಾಗ ಪಡೆದ ಪ್ರಕ್ರಿಯೆ ಬಗ್ಗೆ ಪರಿಶೀಲನೆ ನಡೆಸಿ ತುರ್ತು ಕ್ರಮ ತೆಗೆದುಕೊಳ್ಳುವುದು ಅಗತ್ಯವಿದೆ. ಕಳೆದ ವರ್ಷ ಸಾರ್ವಜನಿಕರು ಪ್ರತಿಭಟನೆ ನಡೆಸಿದ ವೇಳೆ ಸೇತುವೆ ಮೇಲೆ ಸಾಗಲು ಸುವ್ಯವಸ್ಥಿತ ಏಣಿ ಹಾಕಿಕೊಡುತ್ತೇವೆ ಎಂದು ಗುತ್ತಿಗೆ ಪಡೆದ ಕಂಪನಿ ಹೇಳಿತ್ತು. ಆದರೆ ಇಂದು ಏಣಿಯನ್ನು ನದಿಯಲ್ಲಿ ಜೋತು ಬಿಟ್ಟಿದ್ದು, ನಿತ್ಯ ಜೀವಾಪಾಯದಲ್ಲಿ ವಿದ್ಯಾರ್ಥಿಗಳು ಏಣಿ ಏರುತ್ತಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಪ್ರಾಣ ಕಳೆದುಕೊಳ್ಳುವ ಅಪಾಯವಿದ್ದು, ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಿದೆ. ಮಳೆಗಾಲದಲ್ಲಿ ನದಿಯಲ್ಲಿ ಹಾಕಿದ ಮಣ್ಣಿನ ರಾಶಿಯಿಂದ ಮತ್ತೆ ಕೃತಕ ನೆರೆಹಾವಳಿಯೂ ಆಗುವ ಭೀತಿ ಇದ್ದು, ಸಾರ್ವಜನಿಕರಿಗೆ ಉಪಯೋಗವಾಗುವ ಯೋಜನೆಯೊಂದು ಜನರಿಗೆ ಸಂಚಾರ, ಜನವಾಸಕ್ಕೂ ಮಾರಕವಾಗುತ್ತಿರುವುದು ವಿಷಾದವಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. 2-3 ದಿನ ಆರ್ಭಟಿಸಿ ಹೋದ ಮಳೆರಾಯ ಮತ್ತೆ ಸುರಿಯುತ್ತಾನೆಂದು ನಂಬಿಕೊಂಡು ಭೂಮಿಯಲ್ಲಿ ಬಿತ್ತನೆ ಮಾಡಿದ್ದ ರೈತರು ಇದೀಗ ಮಳೆಯಾಗದ ಕಾರಣ ಗೋವಿನ ಜೋಳ ಹಾಗೂ ಭತ್ತದ ಸಸಿಗಳಿಗೆ ಜೆಟ್ ಮೂಲಕ ನೀರು ಹಾಯಿಸುತ್ತಿರುವುದು ಕಂಡುಬಂದಿದೆ. ಮುಂಡಗೋಡ ತಾಲೂಕಿನಲ್ಲಿ ಪ್ರತಿ ವರ್ಷ ಜೂನ್ ತಿಂಗಳು ಆರಂಭಕ್ಕೂ ಮೊದಲೇ ಭತ್ತ ಹಾಗೂ ಗೋವಿನ ಜೋಳವನ್ನ ಒಣ ಬಿತ್ತನೆ ಮಾಡುತ್ತಾರೆ. ಆರಂಭದಲ್ಲಿ ಸುರಿದ ಒಂದೆರಡು ಉತ್ತಮ ಮಳೆಗೆ ಭೂಮಿಯನ್ನ ಹಸನಾಗಿಸಿಕೊಂಡ ರೈತರು ತಮ್ಮ ಗದ್ದೆಗಳಲ್ಲಿ ಭತ್ತ ಹಾಗೂ ಗೋವಿನ ಜೋಳ ಬಿತ್ತನೆ ಮಾಡಿದ್ರು. 15 ದಿನಗಳ ಹಿಂದೆ ಒಣ ಬಿತ್ತನೆ ಮಾಡಿದ ಕೆಲವು ರೈತರು ಭತ್ತ ಹಾಗೂ ಗೋವಿನ ಜೋಳದ ಸಸಿ ಹುಟ್ಟಿವೆ. ಆದರೆ 8 ದಿನಗಳಿಂದ ಮಳೆಯಾಗದಿರುವುದರಿಂದ ಸಸಿಗಳು ಬಿಸಿಲಿಗೆ ಬಾಡುವಂತಾದ ಹಿನ್ನೆಲೆಯಲ್ಲಿ ರೈತರು ಸಸಿಗಳಿಗೆ ನೀರು ಹಾಯಿಸುತ್ತಿದ್ದಾರೆ. ಮುಂಡಗೋಡ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ನೀರಿನ ಸೌಲಭ್ಯ ಹೊಂದಿರುವ ಕೆಲ ರೈತರು ಅಲ್ಪ ತೇವಾಂಶದಿಂದ ಸಮರ್ಪಕವಾಗಿ ಹುಟ್ಟದೇ ಇರುವ ಭತ್ತವನ್ನ ಕಂಡು ಭೂಮಿಯನ್ನ ತೇವಗೊಳಿಸುತ್ತಿರುವ ದೃಶ್ಯ ಕಂಡುಬರುತ್ತಿದೆ. ಸದ್ಯ ನೀರು ಹಾಯಿಸದಿದ್ದಲ್ಲಿ ಭತ್ತದ ಬೀಜ ಮೊಳಕೆಯೊಡೆದು ಅಲ್ಲಿಯೇ ಹಾಳಾಗುತ್ತದೆ ಎನ್ನಲಾಗುತ್ತಿದೆ. ನೀರಿನ ಸೌಲಭ್ಯ ಇರದಿರುವ ಅಪಾರ ರೈತರು ಆಕಾಶದತ್ತ ಮುಖ ಮಾಡಿ ಮಳೆರಾಯನ ಆಗಮನಕ್ಕಾಗಿ ಕಾಯುವಂತಾಗಿದೆ. ಕೆಲವು ಭಾಗಗಳಲ್ಲಿ ರೈತರು ಕೆರೆ ಕಟ್ಟೆಗಳ ಮೂಲಕ ಭತ್ತದ ಸಸಿಗಳಿಗೆ ನೀರುಣಿಸುತ್ತಿದ್ದಾರೆ. ಜೂನ್ ತಿಂಗಳಲ್ಲಿ ಮಳೆಯ ಆರ್ಭಟ ಜೋರಾಗಿರಬೇಕಾಗಿತ್ತು. ಆದರೆ ಮಳೆಗಾಲವೇ ಇನ್ನೂ ಆರಂಭವಾಗಿಲ್ಲ ಎನ್ನುವ ಹಾಗೆ ಮುಂಡಗೋಡ ತಾಲೂಕಿನಲ್ಲಿ ವಾತಾವರಣ ನಿರ್ಮಾಣವಾಗಿದೆ. ಮೋಡಗಳು ಚಲಿಸುತ್ತಿದ್ರೂ ಸಹಿತ ಕ್ಷಣ ಮಾತ್ರದಲ್ಲಿ ಕಣ್ಮರೆಯಾಗಿ ಬಿಸಿಲಿನ ಶಾಖ ತಗುಲುತ್ತಿದೆ. ಇತ್ತ ಮಳೆಯಿಲ್ಲದೆ ಹಸಿರಿನಿಂದ ಕಂಗೊಳಿಸುತ್ತಿರುವ ಸಸಿಗಳು ಕಮರುತ್ತಿದೆ. ಆರಂಭದಲ್ಲಿ ಉತ್ತಮ ಮಳೆ ಸುರಿದಿತ್ತು. ಇದನ್ನೇ ನಂಬಿ ಗೋವಿನ ಜೋಳ ಒಣ ಬಿತ್ತನೆ ಮಾಡಿದ್ದೆನು. ಆದ್ರೆ ಕಳೆದ 8-10 ದಿನಗಳಿಂದ ಮಳೆಯಾಗದಿರುವುದರಿಂದ ಬೆಳೆ ಸಾಯುತ್ತಿದೆ. ಅಂತರ್ಜಲ ಕುಸಿತದಿಂದ ಬೋರ್ವೆಲ್ನಲ್ಲಿಯೂ ನೀರು ಬರ್ತಿಲ್ಲ. ಇದ್ದಿದ್ರಲ್ಲಿಯೇ 5ರಿಂದ 10 ನಿಮಿಷದ ಸಮಯದಲ್ಲಿ ಜೆಟ್ ಮೂಲಕ ಗೋವಿನ ಜೋಳಕ್ಕೆ ನೀರು ಹಾಯಿಸುವಂತಾಗಿದೆ ಎನ್ನುತ್ತಾರೆ ರೈತ ಲಕ್ಷ್ಮಣ ಉಪ್ಪಾರ.
ಈಗ ನೀರು ಪೂರೈಸ್ವಲ್ದು, ಅತ್ತಂದೆಲ್ಲ ಸಾಯಕತ್ತೈತಿ. ಮೇಡು ಗೀಡು ಎಲ್ಲ ನೀರ ಪೂರೈಸ್ವಲ್ದು, ಎಲ್ಲ ಕಡೆ ಅತ್ತಾಗೆಲ್ಲ ಸಾಯಕತೈತಿ ಹುಟ್ಟಿದ್ದು.
ಎಷ್ಟು ಎಕರೆದಾಗ ಇದು ಗೊಂಜಾಳ ಬೆಳ್ಸಿರಿ?
ಈಗ ನಂದು ನಮ್ಮ ಅಣ್ಣ 3 ಎಕರೆ ರೀ. ಇದು 3 ಎಕರೆದಾಗ ಹೊಂಟೈತಿ ರೀ.
ಗೊಂಜಾಳ ಏನ್ರಿ ಇದು?
ಹೌದು ಹೌದು ರೀ.
ಯಾವ ಬಿತ್ತನೆ ಮಾಡಿದ್ರಿ?
ಈಗ 8 ದಿವಸದ ಹಿಂದೆ ನೋಡ್ರಿ.
8 ದಿನ ನೀವು ಬಿತ್ತನೆ ಮಾಡ್ದೆ ಮಳಿನ ಬಂದಿಲ್ಲ?
ಇಲ್ಲ ಇಲ್ರಿ, ಮಳಿನ ಬಂದಿಲ್ರಿ.
ಈಗ ಎದರಿಂದ ನೀರು ಬಿಡ ಅಂತೀರಿ?
ಈಗ ಇದ ನೋಡಿ, ಇದ್ರಾಗ ಒಟ್ಟು ಹುಟ್ಟೀವಿ, ಆದ್ರೂ ಪೂರೈಸ್ವಲ್ದು ರೀ. ಸಾಯಕತೈತಿ ಅತ್ತಕ ಮೂಲ್ಯಾಗ ಎತ್ತಾಗಿತ್ತು ರೀ, ಸತ್ತತ್ರಿ ಅತ್ತ ಮೂಲ ಕಡೆ.
ಎಷ್ಟೊತ್ತು ಬೀಳುತ್ತೆ ರೀ ಇದು ಟೆಂಟ್ನಾಗ ಕೊಡ್ತೀರಿ?
ಈಗ ಇನ್ನೊಂದು 10 ಮಿನಿಟ್ ಅಷ್ಟೇ ರೀ, ಕ್ಲಾಸ್ ಬಂದಾಕೈತಿ ರೀ. ಕ್ಲಾಸ್ ಚೊಕ್ಕ ಬಂದ.
ಬೋರ್ದಾಗ ನೀರಿಲ್ಲ ಏನು?
ಇಲ್ಲ ಇಲ್ರಿ, ಬೋರ್ನಾಗ ನೀರೇ ಇಲ್ಲ, ನೀರೇ ಇಲ್ಲ, ನೀರೇ ಇಲ್ಲ.
ಎಷ್ಟು ಎಕರೆ ಐತ್ರಿ?
3 ಎಕರೆ ರೀ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.